ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈ ಒಂದು ಸಂಸಾರದಲ್ಲಿ ಒಂದು ಮಗು ಬರಬೇಕಾಗತ್ತೆ. ಬರುವಂತಹ ಖುಷಿಯಲ್ಲಿ ಆ ಒಂದು ಮನೆ ಇರುತ್ತೆ. ಆದರೆ ಆ ಒಂದು ಮನೆಯಲ್ಲಿ 8 ತಿಂಗಳ ಒಂದು ಗರ್ಭಿಣಿಯನ್ನು ಕಳೆದುಕೊಳ್ತಾರೆ, ಹಾಗೆಯೇ ಆ ಮಗುವನ್ನು ಕೂಡ ಕಳೆದುಕೊಳ್ತಾರೆ. ಅದು ಹೇಗೆ, ಏನು? ಹಾಗೆಯೇ ಕೆಲವೊಂದು ವಿಷಯಗಳನ್ನು ನಾವು ಹೇಳ್ತಾನೆ ಇರ್ತೀವಿ, ಪ್ರಸ್ತಾಪ ಮಾಡ್ತಾನೆ ಇರ್ತೀವಿ. ಆದರೂ ಕೂಡ ನಮ್ಮ ಜನರು ಯಾವಾಗಲೂ ಕೇಳಲ್ಲ. ಒಂದು ಕಡೆ ಬೇಸರ ಕೂಡ ಆಗುತ್ತೆ. ಈ ಖುಷಿ ಖುಷಿಯಾಗಿ ಇದ್ದಂತಹ ಮನೆ, ಖುಷಿ ಖುಷಿಯಾಗಿ ಇರಬೇಕಾದಂತಹ ಮನೆ ಈಗ ಅಕ್ಷರಶಃ ಸ್ಮಶಾನ ಮೌನವಾಗಿ ಕುಳಿತುಕೊಂಡಿದೆ. ಯಾಕೆ ಈ ಒಂದು ವಿಷಯವನ್ನು ಬೇಜಾರಿನಲ್ಲಿ ಹೇಳ್ತಾ ಇದ್ದೇನೆ, ಬೇಸರದ ಸಂಗತಿಯಾಗಿ ನಾನು ಇಷ್ಟೊಂದು ಬೇಸರದಲ್ಲಿ ಹೇಳ್ತಾ ಇದ್ದೇನೆ ಅಂದರೆ, ಅದು ಒಂದು ವಿಷಯವನ್ನು ನಾವೀಗ ನೋಡ್ಕೊಂಡು ಬರಬೇಕಾಗತ್ತೆ. ಯಾಕೆ ಅಂತ ಹೇಳಿಬಿಟ್ಟು ಗೆಳೆಯರು, ಎಲ್ರಿಗೂ ಗೊತ್ತಿದೆ, ನ್ಯಾಷನಲ್ ಹೈವೇ 4 ಅಂದರೆ ಈ ಒಂದು ರಾಷ್ಟ್ರೀಯ ಹೆದ್ದಾರಿ 4 ಇದೆ. ಈ ಒಂದು nelamangala ದ ಹತ್ತಿರ ಇರ್ತಕ್ಕಂಥ ಎಡೆಹಳ್ಳಿ, ಈ ಎಡೆಹಳ್ಳಿಯ ಬಳಿ ರಸ್ತೆಯನ್ನು ಎಲ್ಲರೂ ನೋಡಿರ್ತೀರಿ. ಅದರ ಬಗ್ಗೆ ಮುಂದೆ ಬರ್ತೇನೆ. ಅದಕ್ಕೆ ಮುಂಚೆ ಇಲ್ಲಿ ನಡೆದಿರ್ತಕ್ಕಂಥ ವಿಷಯವನ್ನು ತಿಳಿಸ್ತೇನೆ. ಗೆಳೆಯರು, ಇಲ್ಲಿ ಅಳ್ತಾ ಕುಳಿತಿರ್ತಕ್ಕಂಥ ವ್ಯಕ್ತಿ ಹೆಸರು ಮಂಜುನಾಥ್ ಅಂತ, ಬಿದ್ದು ಒತ್ತಾಡಿಕೊಂಡು, ಹಾಗೆ ಅವರ ಏನು ಅಮ್ಮ ಅಂದರೆ ಈಗ ತೀರ್ಕೊಂಡಿರ್ತಕ್ಕಂತಹ ಈ ಒಂದು ಹೆಣ್ಣು ಏನಿದ್ದಾಳೆ ಅಂದರೆ ಈ ಮಂಜುನಾಥನ ಹೆಂಡತಿ, ಆಕೆಯ ಅತ್ತೆ, ಈ ಮಂಜುನಾಥನ ಅಮ್ಮ ಅಲ್ಲಿ ಗೋಳಾಡ್ತಾ ಇದ್ದಾರೆ. ಯಾಕೆ, ಏನು ವಿಷಯ ಅಂತ ಒಂದು ಸಲ ನೋಡ್ಕೊಂಡು ಬರೋಣ. ಈ ಮಂಜುನಾಥ್ ಹಾಗೆಯೇ sinchana ಸುಮಾರು 30 ವರ್ಷದ ಒಂದು ಹೆಂಗಸು. ಸೊ ಈಕೆಗೆ ಈಗ ಮದುವೆಯಾಗಿ 8 ತಿಂಗಳ 7 ತಿಂಗಳ ಗರ್ಭಿಣಿ. 17ನೇ ತಾರೀಕು ಬಂದರೆ ಆಗಸ್ಟ್ 17ಕ್ಕೆ 8 ತಿಂಗಳು ತುಂಬುತ್ತಾ ಇತ್ತು. ಅದರಲ್ಲೂ ಈ ಮಂಜುನಾಥ್ ಹಾಗೆ sinchana ಇವರಿಬ್ಬರದು ಲವ್ ಮ್ಯಾರೇಜ್. ಯಾಕೆಂದರೆ ಎಷ್ಟೋ ಸಲ ಲವ್ ಮ್ಯಾರೇಜ್ಗಳಿಗೆ ಅಪ್ಪ ಅಮ್ಮಂದಿರ ವಿರೋಧ ಇರುತ್ತೆ. ಇನ್ನಷ್ಟು ಲವ್ ಮ್ಯಾರೇಜ್ಗಳು ಆದರೆ ಅದು ಉಳ್ಕೊಳ್ಳೋದಿಲ್ಲ. ಇಂತಹ ಪರಿಸ್ಥಿತಿಗಳಲ್ಲಿ ಇವರು ಮದುವೆಯಾಗಿ ಒಳ್ಳೆಯ ಅಪ್ಪ ಅಮ್ಮಂದಿರ ಜೊತೆ ಚೆನ್ನಾಗಿದ್ದುಕೊಂಡು ಕೂಡ ಇದ್ದರು. ಹಾಗೆಯೇ ಇವರು ಈಕೆ ಎಡೆಹಳ್ಳಿಯ ಮೂಲದವರು, ಎಡೆಹಳ್ಳಿಯವರೇ sinchana. ಹಾಗೆಯೇ ಈ ಒಂದು sinchana ಹಾಗೆ ಈ 8 ತಿಂಗಳಿಗೆ ಗರ್ಭಿಣಿ ಏನಿದ್ರು ಸಿಂಚನನ ಕರೆದುಕೊಂಡು ಆ ಪತಿ ಮಂಜುನಾಥ್ ಈ ಒಂದು ದೇವಸ್ಥಾನಕ್ಕೆ ಹೋಗಿದ್ರು. ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ರು. ಈ ಎಡೆಹಳ್ಳಿಯ ಮೂಲಕ ತೋಟನಹಳ್ಳಿಗೆ ಹೋಗ್ತಾ ಇದ್ರಂತೆ. ಹೋಗ್ತಿದ್ದಂತಹ ಸಂದರ್ಭದಲ್ಲಿ ಅವರು ಸರಿಯಾಗಿ ಹೋಗ್ತಾ ಇದ್ರು.
ಈ ಒಂದು ಎಡಭಾಗದಲ್ಲಿ ಏನು ಹೋಗ್ತಾಯಿದ್ರು, ಏನು ಈ ಲೆಫ್ಟ್ ಲೈನ್ ಏನಿದೆ ಆ ಲೈನಲ್ಲೇ ಹೋಗ್ತಾಯಿದ್ರು, ಸರಿಯಾದ ರೀತಿಯಲ್ಲೇ ಹೋಗ್ತಾಯಿದ್ರು. ಆದರೆ ಕೆಲವೊಮ್ಮೆ ಈ ಟಿಪ್ಪರ್ ಗಾಡಿಗಳಿದೆ, ನಾವು ನೋಡ್ತಾ ಇರ್ತೀವಿ, ಬೆಂಗಳೂರಿನಲ್ಲೂ ಬಹಳಷ್ಟಿದೆ. ಹಾಗೆಯೇ ಎಲ್ಲಿಯೇ ನೋಡಿ ಅವರು ಯಾವುದೇ ಕಾರಣಕ್ಕೂ ನಿಧಾನವಾಗಿ ಚಲಿಸಿದಂಥ ಉದಾಹರಣೆಗಳು ನಮ್ಮ ಕಣ್ಮುಂದೆ ಇಲ್ಲ. ಯಾವುದೋ ಗಾಡಿ ಹೋಗ್ತಾ ಇರುತ್ತೆ, ಅವರ ಪಾಡಿಗೆ ಅವರು ಅವರದ್ದೇ ಆದ ಸ್ಪೀಡು. ಯಾಕೆಂದರೆ ಈ ಟಿಪ್ಪರ್ ಲಾರಿಗಳಿದೆಯಲ್ಲ, ಇದೆಲ್ಲವೂ ಯಾವುದೋ ಬಡಪಾಯಿ ಇರಲ್ಲ. ಅಲ್ಲಿ ಓಡಿಸುವ ಚಾಲಕ ಬಡಪಾಯಿ ಆಗಿರ್ತಾನೆ, ಅಥವಾ ಆತ ಈ ಡ್ರಿಂಕ್ಸನ್ನು ಮಾಡಿ ಓಡಿಸ್ತಾ ಇರ್ತಾನೆ, ಮದ್ಯಪಾನವನ್ನು ಸೇವನೆ ಮಾಡಿ. ಇನ್ನೂ ಯಾರ್ದೋ ರಾಜಕಾರಣಿಗೆ ಸಂಬಂಧಿಸಿದ ಇಲ್ಲ ಒಳ್ಳೆಯ ದುಡ್ಡಿರ್ತಕ್ಕಂಥ ವ್ಯಕ್ತಿಯ ಒಂದು ಟಿಪ್ಪರ್ಗಳಾಗಿರುತ್ತೆ. ಅವರು ಯಾವುದೇ ಒಂದು ಪರಿಸ್ಥಿತಿ ಕೇಸುಗಳು ಬಂದರೂ ಕೂಡ ಅದನ್ನು ಸರಿ ಮಾಡ್ಕೊಳ್ತಾರೆ ಅನ್ನುವ ದುರಹಂಕಾರ. ಹಾಗೆ ಈ ಓಡಿಸ್ತಕ್ಕಂಥ ಡ್ರೈವರ್ಗಳಿಗೂ ಕೂಡ ಅದಕ್ಕಿಂತ ಹೆಚ್ಚಿನ ದುರಹಂಕಾರ. ಯಾಕೆಂದರೆ ಇವರು ಬಡಪಾಯಿಗಳ ಆಗಿದ್ದರೂ ಕೂಡ ಬೇಕಾ ಬಿಟ್ಟು ಓಡಿಸುವಂಥದ್ದನ್ನು ನಾವು ಬಹಳಷ್ಟು ಸಲ ನೋಡಿದ್ದೇವೆ. ಇನ್ನು ಇವರು ಆ ರೀತಿಯಾಗಿ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಮಂಜುನಾಥ್ ಮತ್ತು sinchana ದಂಪತಿಗಳು ದೇವಸ್ಥಾನಕ್ಕೆ ಹೋಗಿ ಬರ್ತಕ್ಕಂಥ ಸಂದರ್ಭದಲ್ಲಿ ಈ ಎಡಭಾಗದಲ್ಲೇ ಹೋಗ್ತಿದ್ರು. ಈ ಲಾರಿ ಏನಿದೆ, ಟಿಪ್ಪರ್ ಲಾರಿ, ಎಡಭಾಗದಿಂದ ಬೇರೆ ಯಾವುದೋ ಒಂದು ಗಾಡಿಗೆ ಓವರ್ಟೇಕನ್ನು ಮಾಡೋದಕ್ಕೆ ಹೋಗಿ ಈ ಮಂಜುನಾಥ್ ಹಾಗೆ sinchana ಹೋಗ್ತಿದ್ದಂಥ ಸ್ಕೂಟರ್ಗೆ ಡಿಕ್ಕಿ ಹೊಡೆದಿದೆ. ಡಿಕ್ಕಿ ಹೊಡೆದ ಪರಿಣಾಮ sinchana ಕೆಳಗೆ ಬಿದ್ದಿದ್ದಾರೆ. ಮಂಜುನಾಥ್ ಹೇಗೋ ಅದೃಷ್ಟವಶಾತ್ ಬಚಾವಾಗಿದ್ದಾರೆ, ಪ್ರಾಣ ಉಳ್ಕೊಂಡಿದೆ ಸೈಡ್ಗೆ ಬಿದ್ದು. sinchana ಬಿದ್ದ ತಕ್ಷಣ sinchana ಮೇಲೆ ಆ ಟಿಪ್ಪರ್ ಲಾರಿ ಹರಿದಿದೆ. ಹರಿದ ತಕ್ಷಣ ಆಕೆ ಹೊಟ್ಟೆಯಲ್ಲಿ ಇದ್ದಂತಹ ಮಗು ಕೂಡ ಹೊರಗೆ ಬಂದಿದೆ. ಹೊರಗೆ ಬಂದು ವಿಲ ವಿಲ ಒದ್ದಾಡಿ ಮಗು ಕೂಡ ಸತ್ತು ಹೋಗಿದೆ. ಯಾಕೆ ಅಂತ ಅಂದರೆ, ನಾವು ಎಷ್ಟೋ ಸಲ ಹೇಳ್ತಾನೆ ಇರ್ತೀವಿ ಈ ತರಹದ ವಿಷಯಗಳನ್ನು. ಈ ಗರ್ಭಿಣಿ ಹೆಣ್ಣು ಮಕ್ಕಳನ್ನು ದಯಮಾಡಿ ಸ್ಕೂಟರ್ನಲ್ಲಿ ಕರೆದುಕೊಂಡು ಹೋಗಬೇಡಿ, ಆದರೆ ಕಾರು ಆಗಲಿಲ್ಲ ಅಂತಂದರೆ ಒಂದು ಆಟೋ, ಈ ತರಹದ ಯಾವುದ್ರಲ್ಲಾದರೂ ಕರೆದುಕೊಂಡು ಹೋಗಿ ಅಂತ. ಯಾಕೆಂದರೆ ಇದೇ ವಿಷಯಕ್ಕೆ ಇದೇ ಒಂದು ಇಂತಹ ಪರಿಸ್ಥಿತಿಗಳಾಗತ್ತೆ. ಯಾಕೆಂದರೆ ಆ ಸಮಯದಲ್ಲಿ ಏನಾಗುತ್ತೆ, ಯಾಕೆಂದರೆ ಈಗ ಆಗಿರ್ತಕ್ಕಂಥದ್ದು ಅದೇನೆ. ಆ ಗಂಡ ಬಿದ್ದು ಬಡಿದುಕೊಳ್ತಾ ಇದ್ದಾನೆ, ಆ sinchana ಅವರ ಅತ್ತೆ ಅಂದರೆ ಆ ಮಂಜುನಾಥನ ತಾಯಿ ಕೂಡ ಬಡ್ಕೊಳ್ತಾರೆ. ಅದನ್ನು ಕಣ್ಣಿನಲ್ಲಿ ನೋಡೋದಕ್ಕಾಗಲ್ಲ. ಯಾಕೆಂದರೆ ಇನ್ನೊಂದು ತಿಂಗಳಿನಲ್ಲಿ ಭೂಮಿಯನ್ನು ನೋಡಬೇಕಾಗಿದ್ದಂತಹ ಮಗು ಕೂಡ ಭೂಮಿಯನ್ನು ನೋಡದೆ ಹೋಗಿದೆ. ಪ್ರೀತಿಸಿ ಮದುವೆಯಾದ ಹೆಂಡತಿ ಇಲ್ಲ, ಬರಬೇಕಾಗಿದ್ದಂಥ ಇನ್ನೊಂದು ತಿಂಗಳಲ್ಲಿ ಮಗು ಮನೆಗೆ ಬರಬೇಕಾಗಿದ್ದಂಥ ಮಗು ಇಲ್ಲ. ಆ ಒಂದು ಖುಷಿ ಖುಷಿಯಾಗಿರುತ್ತೆ ಅಂದುಕೊಂಡಿದ್ದಂತಹ ಮನೆಯಲ್ಲಿ ಸ್ಮಶಾನ ಮೌನ ಕೂಡ. ಇಂತಹ ಪರಿಸ್ಥಿತಿಗಳು ಬರುತ್ತೆ ಅಂತಲೇ ಹೇಳ್ತಾ ಇರ್ತೀವಿ.
ಯಾಕೆಂದರೆ ಇದನ್ನು ಈ ಮಂಜುನಾಥ್ ಏನಿದ್ದಾನೆ, ಈ ಮನುಷ್ಯ ಬದುಕಿದ್ದಾನೆ ಈ ವ್ಯಕ್ತಿ, ಆದರೆ ಇವರಿಗೆ ಈಗ ಅದು ಸಾಯುವವರೆಗೂ ಕಾಡ್ತಾ ಇರುತ್ತೆ. ಈ ಒಂದು ದೃಶ್ಯ ಏನಿದೆ, ಮಗು ಹೊಟ್ಟೆಯಿಂದ ಆಚೆ ಬಂದದ್ದು, ಆ ಲಾರಿ ಹತ್ತಿದ್ದು, ಟಿಪ್ಪರ್ ಲಾರಿ, ಇದೆಲ್ಲವನ್ನು. ಇನ್ನು ಕೆಲವೊಂದು ವಿಷಯಗಳನ್ನು ನಾವು ಅದಕ್ಕೇನೆ ಯಾವಾಗಲೂ ಗರ್ಭಿಣಿ ಹೆಣ್ಣು ಮಕ್ಕಳನ್ನು ಕರೆದುಕೊಂಡು ಹೋಗುವಾಗ ಕಾರು ಅಥವಾ ಆಟೋದಲ್ಲಿ ಕರೆದುಕೊಂಡು ಹೋಗಿ, ಆದರೆ ಆದಷ್ಟು ಅದರಲ್ಲಿ ಕರೆದುಕೊಂಡೋಗಿ, ಸ್ಕೂಟರ್ನಲ್ಲಿ ಬೇಡ ಅನ್ನೋದನ್ನು ಸ್ಕೂಟರ್ ಅಥವಾ ಬೈಕ್ ಈ ಥರದ ಟೂ ವೀಲರ್ಗಳಲ್ಲಿ ಬೇಡ ಅನ್ನೋದನ್ನು ನಾವು ಪದೇ ಪದೇ ಹೇಳ್ತಾ ಇರ್ತೇವೆ. ಆದರೆ ಏನು ಮಾಡೋದಕ್ಕೆ ಆಗಲ್ಲ. ಹಾಗೆ ನೀನು ಈ ರಾಷ್ಟ್ರೀಯ ಹೆದ್ದಾರಿ 4ರ ವಿಷಯಕ್ಕೆ ಬರಬೇಕಾಗತ್ತೆ. ಈ ಎಡೆಹಳ್ಳಿಯ ಮೂಲಕ ಅವರು ತೋಟನಹಳ್ಳಿ ಅಂತಕ್ಕಂಥ ಊರಿಗೆ ಹೋಗ್ತಾಯಿದ್ರು, ಓಕೆ. ಆದರೆ ಈ ಎಡೆಹಳ್ಳಿ ಏನಿದೆ, ಈ ಎಡೆಹಳ್ಳಿಯ ಹತ್ರ ಏನು ಈ ರಸ್ತೆ ಇದೆ, ಬಹಳಷ್ಟು ಕಿರಿದಾಗಿದೆ. ಕೇವಲ 2 ಲಾರಿಗಳು, NH4 ಇದು, 2 ಗಾಡಿಗಳು ಹೋಗುವಷ್ಟು ಜಾಗ ಮಾತ್ರ ಇದೆ. ಆದರೆ ಇಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಕಾರಿನಲ್ಲಿ ನಾವು ಹೋದರೂ ಕೂಡ ಹೋಗೋದಕ್ಕೆ ನಮಗೆ ಜಾಗನೇ ಸಿಗಲ್ಲ. ಅಷ್ಟು ವೇಗವಾಗಿ ಈ ಟಿಪ್ಪರ್ ಲಾರಿಗಳು ಒಂದಕ್ಕೆ ಒಂದು ಓವರ್ಟೇಕ್ ಮಾಡಿಕೊಂಡು ಈ ಏನೋ ರೇಸಿಗೆ ಬಿಟ್ಟ ರೀತಿಯಲ್ಲಿ ಹೋಗ್ತಾ ಇರುತ್ತೆ. ಯಾಕೆ ಅಷ್ಟು ವೇಗವಾಗಿ ಹೋಗ್ತಾರೋ ನನಗೆ ಗೊತ್ತಿಲ್ಲ. ಅವರು ಕಡಿಮೆ ಎಂದರು 85-90 ಸ್ಪೀಡ್ಗಿಂತ ಕಡಿಮೆ ಇರೋದೇ ಇಲ್ಲ. 80ರ ಮೇಲೆ ಟಿಪ್ಪರ್ ಲಾರಿಗಳು ಹೋಗ್ತಾ ಇರುತ್ತೆ, ಅಷ್ಟು ವೇಗವಾಗಿ ಚಲಿಸ್ತಾ ಇರುತ್ತೆ. ಹಾಗಾಗಿ ಇಂತಹ ಒಂದು ಘಟನೆ ಇಲ್ಲಿ ನಡೆದಿದೆ. ಅದು ಯಾತಕ್ಕೋಸ್ಕರ ಆ ರೀತಿ ಓಡಿಸ್ತಾರೆ, ಅದಕ್ಕೇನು ಈಗ ಬೇರೆದಕ್ಕೆಲ್ಲ ಸ್ಪೀಡ್ ಗವರ್ನರ್ ಇರಬೇಕು ಅಂತ ಹೇಳ್ತಾರೆ ವೆಹಿಕಲ್ಗೆ, ಬಟ್ ಇದಕ್ಕೆ ಯಾಕೆ ಇಲ್ವಾ ಹಾಗಾದರೆ ನನಗೆ ಗೊತ್ತಿಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣಗಳಿಗೆ ನಾವು ಜವಾಬ್ದಾರರಾಗಬೇಕಾಗತ್ತೆ. ಹಾಗಾಗಿ ಈ ಒಂದು ವಿಷಯವನ್ನು ಯಾತಕ್ಕೆ ತಿಳಿಸ್ತಾ ಇದ್ದೀನಿ ಅಂದರೆ, ಇದು ಬೇಸರ ಪಡ್ತಕ್ಕಂಥ ಸಂಗತಿ ಬಹಳಷ್ಟು. ಎಷ್ಟೋ ಬಾರಿ ನಾವು ಅಂದ್ಕೊಳ್ತೇವೆ ಹೀಗೆ ಖುಷಿಯಾಗಿರ್ತೇವೆ ಅಂತ, ಆದರೆ ನಾವು ಅಂದುಕೊಂಡಂತೆ ಎಲ್ಲವೂ ಆಗೋದಿಲ್ಲ. ಹಾಗಾಗಿ ಏಕೆಂದರೆ ಈಗಾಗಲೇ ಏನು nelamangala ಪೊಲೀಸ್ ಠಾಣೆಯಲ್ಲಿ, ಸಂಚಾರ ಪೊಲೀಸ್ ಠಾಣೆಯಲ್ಲಿ ಕೇಸನ್ನು ದಾಖಲಿಸಿದ್ದಾರೆ. ಹಾಗೆಯೇ ಪೋಸ್ಟ್ ಮಾರ್ಟಮ್ಗಾಗಿ ಶವವನ್ನು nelamangala ಒಂದು ಸರ್ಕಾರಿ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿದ್ದಾರೆ. ಈ ಟಿಪ್ಪರ್ ಲಾರಿಯನ್ನು ಚಲಾಯಿಸ್ತಿದ್ದಂಥ ಚಾಲಕ ಈಗಾಗಲೇ ಇಳಿದು ಬಿಟ್ಟು ಓಡಿ ಹೋಗಿದ್ದಾನೆ. ಆತ ಸಿಕ್ಕಿಲ್ಲ. ಆತನನ್ನು ಅರೆಸ್ಟ್ ಮಾಡಬೇಕಾಗತ್ತೆ. ಮಾಡಿದ ನಂತರ ಅಷ್ಟೇ ಗೊತ್ತಾಗುತ್ತೆ ಅವನು ಏನು ಕುಡ್ದಿದ್ನ ಇಲ್ಲ, ಡ್ರಿಂಕ್ಸ್ ಮಾಡಿದ್ನ ಇಲ್ಲ ಏನಾಯಿತು. ಯಾಕೆಂದರೆ ಈಗ ಎಲ್ಲರೂ ನೋಡಿದಂಥವ್ರು ಹೇಳ್ತಾ ಇರೋದು ಇವರು ಸರಿಯಾಗಿ ಹೋಗ್ತಾಯಿದ್ರು, ಆತನದ್ದೇ ತಪ್ಪು, ಲೆಫ್ಟಿಂದ ಓವರ್ಟೇಕ್ ಮಾಡೋದಕ್ಕೆ ಬಂದು ಬೇರೆ ಗಾಡಿಗೆ ಇವರಿಗೆ ಗುದ್ದಿದ್ದಾನೆ, ಅಂದರೆ ಆಕ್ಸಿಡೆಂಟ್ ಮಾಡಿದ್ದಾನೆ ಟೂ ವೀಲರ್ಗೆ, ಅದರಿಂದ ಈ ರೀತಿಯಾಗಿ ಆಗಿದೆ ಅಂತ ಗೊತ್ತಿಲ್ಲ. ನಾವು ಪದೇ ಪದೇ ಅದಕ್ಕೆ ಹೇಳ್ತಾ ಇದ್ದೇವೆ, ದಯಮಾಡಿ ಮುಂದಿನ ದಿನಗಳಲ್ಲಾದರೂ ಎಚ್ಚೆತ್ತುಕೊಳ್ಳಿ, ಗರ್ಭಿಣಿಯರನ್ನು ದಯಮಾಡಿ ಟೂ ವೀಲರ್ನಲ್ಲಿ ಕರೆದುಕೊಂಡು ಹೋಗಬೇಡಿ ಅಂತ ಹೇಳ್ತಾ ಗೆಳೆಯರೇ, ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you very much.